ನಾವು ಒಂದು ವಿಶೇಷವಾಗಿ ನಮಗೊಂದು ಪ್ರೇರಣೆ ಆಯಿತು, ಒಂದು ವಿಶೇಷ ಸಂಕಲ್ಪವನ್ನು ನಾನು ಮಾಡಿದ್ದೆ. ಏನು ಅಂತಂದರೆ, ಅದನ್ನು ನಮ್ಮ ಅಧಿಕಾರಿಗಳಿಗೂ ತಿಳಿಸಿದ್ದೆ, ತಿಳಿಸಿ ಹೇಳಿದ್ದೆ, ಇದಕ್ಕೆ ಏರ್ಪಾಟು ಮಾಡಿ ಅಂತಲೂ ಹೇಳಿದ್ದೆ. ಏನು ಅಂತಂದರೆ, ಈ ವರ್ಷ ಶೃಂಗೇರಿಯಲ್ಲಿ, ಅದು ಶೃಂಗೇರಿಯಲ್ಲಿ ಮಾಡಬೇಕು ಅಂತ ನಾನು ಶಂಕರ ಜಯಂತಿಗೆ ಅಲ್ಲಿರ್ತೀನಿ, ಆದ್ದರಿಂದ ಅಲ್ಲಿ ಮಾಡಬೇಕು ಅಂತ ಸಂಕಲ್ಪ ಬಂತು. ಏನು ಅಂತಂದರೆ, ಶಂಕರ ಜಯಂತಿ ದಿವಸದಲ್ಲಿ ಯಾವತ್ತು ಶಂಕರ ಜಯಂತಿ ಉತ್ಸವ ಬರುತ್ತೋ ಆ ಒಂದು ದಿವಸ, ಈ ವರ್ಷದ ವೈಶಾಖ ಶುಕ್ಲ ಪಂಚಮಿ ದಿವಸ ನಮ್ಮ ಮಕ್ಕಳಿಗೆ ಶಂಕರಾಚಾರ್ಯರ ಒಂದು ವೇಷವನ್ನು ಧಾರಣೆ ಮಾಡಿಸಿ ಅವರ ಕೈಯಲ್ಲಿ ಆ ಸ್ತೋತ್ರಗಳು ಇತ್ಯಾದಿಗಳನ್ನು ಪಠಣ ಮಾಡುವಂತಹ ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಶೃಂಗೇರಿಯಲ್ಲಿ ಅಂತ ಒಂದು ಸಂಕಲ್ಪ ಬಂತು. ಅಂದರೆ ಇದನ್ನು ಯಾಕೆ ಇಲ್ಲಿ ನಾನು ಹೇಳ್ತಾ ಇದ್ದೀನಿ ಅಂತಂದರೆ, ಈ ಒಂದು ಕಾರ್ಯಕ್ರಮದಲ್ಲಿ ಒಂದು 12ರಿಂದ 14 ವರ್ಷಗಳ ಒಳಗಿನ, 14-15 ವರ್ಷದ ಒಳಗಿನ ಎಲ್ಲ ಮಕ್ಕಳು ಸಹ ಇದರಲ್ಲಿ ಭಾಗವಹಿಸಬಹುದು. ಇದರಲ್ಲಿ ಭಾಗವಹಿಸಿ ಅಲ್ಲಿ ಶೃಂಗೇರಿಯಲ್ಲಿ ಈ ಒಂದು ವೇಷವನ್ನು ಹಾಕೊಂಡು, ಯಾಕೆ ನಾನು ಇದನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಈಗ ಹೇಳಿದಂತೆ ಆ ಒಂದು ವೇಷವೇ ನಮ್ಮ ಮೇಲೆ ಬಂದಾಗ, ಆ ಒಂದು ರೂಪವು ನಮ್ಮ ಮೇಲೆ ಬಂದಾಗ, ಸ್ವಲ್ಪ ಅವರ ಚರಿತ್ರೆಯನ್ನು ನಾವು ಸ್ಮರಣೆ ಮಾಡಿದಾಗ ಅದು ಸದಾಕಾಲ ನಮ್ಮ ಬುದ್ಧಿಯಲ್ಲಿ ಯಾವಾಗಲೂ ಇರುತ್ತೆ. ಇಡೀ ಜೀವನ ಅದು ನಮಗೆ ಪ್ರೇರಣಾದಾಯಕವಾಗಿರುತ್ತೆ. ಯಾವಾಗ ಇದು ಇಂತಹ ಒಂದು ಬಾಲ್ಯದಲ್ಲಿ ಅದನ್ನು ನಾವು ಧಾರಣೆ ಮಾಡಿದಾಗ ಅದು ಸ್ಥಿರವಾಗಿ ನಮ್ಮ ಬುದ್ಧಿಯಲ್ಲಿರುತ್ತೆ. ನಾವು ಜೀವನ ಪರ್ಯಂತ ಅದು ನಮಗೆ ಜ್ಞಾಪಕವಾಗಿರುತ್ತೆ. ಅಂತಹ ಮಹಾಪುರುಷರ ಒಂದು ಚರಿತ್ರೆ ನಮ್ಮನ್ನು ಸನ್ಮಾರ್ಗದಲ್ಲಿ ನಡೆಯುವಂತೆ ಮಾಡುತ್ತೆ. ಆದ್ದರಿಂದ ಇದನ್ನು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಇದರಲ್ಲಿ ಯಾವ ಮಕ್ಕಳು ಬೇಕಾದರೂ, ಅದೇ ಇಂತಹ ಒಂದು ವಯಸ್ಸಿನೊಳಗಿನ ಮಕ್ಕಳು ಯಾರು ಬೇಕಾದರೂ ಬರ್ಬೋದು, ಇಲ್ಲಿಂದಲೂ ಬೇಕಾದರೂ ಬರ್ಬೋದು, ಎಲ್ಲಿಂದ ಬೇಕಾದರೂ ಬರ್ಬೋದು. ಶೃಂಗೇರಿಗೆ ಬಂದು ಅದರಲ್ಲಿ ಎಷ್ಟು ಜನ ಬೇಕಾದರೂ ಭಾಗವಹಿಸಬಹುದು. ಆದ್ದರಿಂದ ಅದಕ್ಕೊಂದು ಇಷ್ಟೇ ಜನ ಅಂತ ಸಂಖ್ಯೆ ಇಲ್ಲ, ಎಷ್ಟು ಜನ ಬೇಕಾದರೂ ಅದರಲ್ಲಿ ಭಾಗವಹಿಸಬಹುದು. ಆ ಒಂದು ಹೇಗೆ ಕೃಷ್ಣಾಷ್ಟಮಿ ದಿವಸ ಮಕ್ಕಳಿಗೆ ಕೃಷ್ಣನ ವೇಷವನ್ನು ಹಾಕಿಸ್ತೀವಿ, ಕೃಷ್ಣನ ವೇಷವನ್ನು, ಆ ಗೋಪಿಕಾ ಸ್ತ್ರೀಯರ ವೇಷವನ್ನು, ಗೋಪಿಕೆಗಳ ವೇಷವನ್ನು ಮಕ್ಕಳಿಗೆ ಹಾಕುವುದಿದೆ. ಅದೇ ಥರ ಈ ಒಂದು ಶಂಕರ ಜಯಂತಿ ದಿವಸ, ಆವತ್ತಿನ ದಿವಸ ಮಕ್ಕಳಿಗೆ ಇಂತಹ ಒಂದು ಶಂಕರಾಚಾರ್ಯರ ಒಂದು ರೂಪದ ಒಂದು ಧಾರಣೆ ಅದೊಂದಾಗಲಿ, ತದ್ವಾರ ಅವರಿಗೆ ಅದರಿಂದ ಒಂದು ಒಳ್ಳೆಯ ಸಂಸ್ಕಾರ ಸಿಗಲಿ. ಮತ್ತೆ ಅಷ್ಟು ಜನ ಮಕ್ಕಳು ಚೆನ್ನಾಗಿ, ಮಕ್ಕಳೆಲ್ಲರೂ ಒಂದು ಕಡೆ ಸೇರ್ಕೊಂಡಿದ್ರೇನೆ ನೋಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಎಲ್ಲ ಮಕ್ಕಳು ಇಂತಹ ವೇಷ ಹಾಕೊಂಡು ನಮ್ಮ ಮುಂದೆ ಇದ್ದರೆ ಅದು ನೋಡಲಿಕ್ಕೆ ಇನ್ನೂ ತುಂಬ ಸೊಗಸಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಆದ್ದರಿಂದ ಯಾರು ಬೇಕಾದರೂ ಅಂತಹ ಒಂದು ಸಂದರ್ಭದಲ್ಲಿ ಭಾಗವಹಿಸಬಹುದು. ಈ ಸಂದರ್ಭದಲ್ಲಿ ನಾವು ಆಶೀರ್ವಾದಗಳನ್ನು ಮಾಡ್ತಾ ಇದ್ದೇವೆ. ಹರ ನಮಃ ಪಾರ್ವತೀಪತಯೇ, ಹರ ಹರ ಮಹಾದೇವ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿ.